ಇವತ್ತಿನ ದಿವಸ ನಮ್ಮ ಧಾರವಾಡ ತಾಲೂಕಿನಲ್ಲಿ ಉತ್ತಮವಾದಂಥ ಮಳೆಯಾಗಿದೆ. ಉತ್ತಮವಾದಂಥ ಮಳೆಯಿಂದಾಗಿ ಎಲ್ಲ ರೈತ ಬಾಂಧವರು ಬಿತ್ತನೆ ಬಹುತೇಕ ಒಂದು ಪೂರ್ಣಗೊಳಿಸುವ ಹಂತದಲ್ಲಿದ್ದಾರೆ. ನಮ್ಮ ಧಾರವಾಡ ತಾಲೂಕಿನಲ್ಲಿ ಧಾರವಾಡ ಹೋಬಳಿಯಲ್ಲಿ 37, ಈ ತಿಂಗಳ 37.1 mm ಮಳೆ ಆಗಬೇಕಾಯಿತು. ಈಗ ನಮ್ಗೆ ಆಲ್ರೆಡಿ 99 mm ಮಳೆ ಆಗೈತೆ ರೀ. ಆಮೇಲೆ ಇದರಲ್ಲಿ ಅಮೀನಬಾವಿ ಹೋಬಳಿಯಾಗ 39.4 ಆಗ್ಬೇಕಾಯಿತು, 123.6 ಆಗೈತಿ ಈಗ ಜೂನ್ ತಿಂಗಳದಾಗ. ಇದು ಸುಮಾರು 214 ಅಷ್ಟು ಪರ್ಸೆಂಟೇಜ್ ಹೆಚ್ಚಿಗೆ ಮಳೆ ಆದಾಗೈತೆ ನಮ್ಗೆ ಈ ತಿಂಗಳಲ್ಲಿ. ಅದೇ ರೀತಿ ಗರಗ್ ಹೋಬಳಿಯಲ್ಲಿ ಸಹಿತ 44.2 ಆಗ್ಬೇಕಾಯಿತು, 122.4ರಷ್ಟು ಮಳೆ ಆಗಿ ಸುಮಾರು 177%ನಷ್ಟು ಹೆಚ್ಚಿನ ಮಳೆ ಆಗೈತಿ. ಮತ್ತು ಅಳ್ನಾವರದಲ್ಲಿ 54 mm ಆಗ್ಬೇಕಾಯಿತು, 100 mm ಮಳೆ ಆಗೈತಿ. 100 mm ಮಳೆ ಆಗಿರೋದ್ರಿಂದ ಇಲ್ಲಿಯೂ ಸಹಿತ ಸುಮಾರು ಒಂದು 85%ನಷ್ಟು ಹೆಚ್ಚಿನ ಮಳೆ ಆಗಿ ಎಲ್ಲ ರೈತ ಬಾಂಧವರು ಬಿತ್ತನೆ ಪ್ರಾರಂಭ ಮಾಡಿ ಸರಿ ಸುಮಾರು ಇನ್ನೇನು ಒಂದು 3-4 ದಿವಸದಲ್ಲಿ ಬಿತ್ತನೆಯನ್ನು ಸಹಿತ ಮುಗಿಸೋರು ಇದ್ದಾರೆ. ಈ ಸಲ ತಮಗೆಲ್ಲ ಗೊತ್ತಿರೋದಂಗೆ ಈ ಸಲ ಆಶಾದಾಯಕವಾದಂಥ ಒಂದು ಮುಂಗಾರು ಇದೆ. ಮತ್ತು ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ 4 ರೈತ ಸಂಪರ್ಕ ಕೇಂದ್ರಗಳು, ಅದರ ಜೊತೆಗೆ ಇನ್ನು 4 ಹೆಚ್ಚುವರಿ ಬೀಜ ಮಾರಾಟ ಕೇಂದ್ರಗಳು. ನಾವು ಆಲ್ರೆಡಿ ಈಗ ತಾವು ಪ್ರತಿ ಲಾಸ್ಟ್ ಟೈಮ್ ನಿಮಗೊಂದು ನಾನು ಇದನ್ನು ಹೇಳ್ದಂಗೆ ಅವಾಗೇ ನಾವು ಮೇ 3ನೇ ವಾರದಲ್ಲಿ ಬಿತ್ತನೆ ಬೀಜಗಳ ವಿತರಣೆಯನ್ನು ಸಹಾಯಧನದಲ್ಲಿ ಪ್ರಾರಂಭ ಮಾಡಿದ್ವಿ. ಈಗ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಸುಮಾರು ಒಂದು 7,500 ಕ್ವಿಂಟಲ್ನಷ್ಟು ನಾವು ಬಿತ್ತನೆ ಬೀಜಗಳನ್ನು ಪ್ರಮುಖವಾಗಿ ಹೆಸರಿರ್ಬೋದು, ತೊಗರಿ, ಉದ್ದು, ಸೋಯಾಬೀನು, ಗೋವಿನ ಜೋಳ ಮತ್ತು ಭತ್ತ, ಈ ಥರ ಎಲ್ಲ ಪ್ರಮುಖವಾದ ಬೆಳೆಗಳ ಬಿತ್ತನೆ ಬೀಜಗಳನ್ನು ನಾವು ದಾಸ್ತಾನು ಮಾಡಿದ್ವಿ. ಈಗ ಸುಮಾರು ಒಂದು 6,000 ಕ್ವಿಂಟಲ್ನಷ್ಟು ನಮ್ಗೆ 4 ರೈತ ಸಂಪರ್ಕ ಕೇಂದ್ರಗಳು ಮತ್ತು ಹೆಚ್ಚುವರಿ ಮಾರಾಟ ಕೇಂದ್ರಗಳಲ್ಲಿ 6,100 ಕ್ವಿಂಟಲ್ನಷ್ಟು ಬಿತ್ತನೆ ಬೀಜಗಳ ವಿತರಣೆ ಆಗಿದೆ.
ಬರ್ಲಿತ್ತಾರ ನೋಡಲ್ಲ.
ಆಗಿ ಸಾಕಷ್ಟು ಇನ್ನೂ ಯಾವುದೇ ನಮಗೆ ಬಿತ್ತನೆ ಬೀಜಗಳ ಕೊರತೆ ಯಾವುದೂ ಇಲ್ಲ ನಮ್ಮಲ್ಲಿ. ಅದೇ ರೀತಿ ರಸಗೊಬ್ಬರಕ್ಕೆ ಬಂದರೆ ರಸಗೊಬ್ಬರ ವಿತರಣೆಯನ್ನು ಸಹಿತ ಖಾಸಗಿ ಮಾರಾಟಗಾರರಲ್ಲಿರ್ಬೋದು ಅಥವಾ ನಮ್ಮ ಸೊಸೈಟಿಯಲ್ಲಿ ಆಯಾ ಊರಲ್ಲಿ ಎಲ್ಲೆಲ್ಲಿ ಸೊಸೈಟಿ ಇದಾವೆ ಅಲ್ಲೇ ಧಾರವಾಡದಲ್ಲಿ ಇಲ್ಲೆಲ್ಲ ನಾವು ನಮ್ಮ ಸರ್ಕಾರದಿಂದ ಏನು ಸರಬರಾಜು ಮಾಡಬೇಕಾಯ್ತು ಆ ಥರ ಮಾಡಿ ಯಾವುದೇ ರಸಗೊಬ್ಬರದ ಸಹಿತ ಕೊರತೆ ಯಾವುದೂ ಇರುವುದಿಲ್ಲ. ಇನ್ಕ್ಲೂಡಿಂಗ್ DAP ಇರ್ಬೋದು, ಕಾಂಪ್ಲೆಕ್ಸ್ ಇರ್ಬೋದು, ಯೂರಿಯಾ ಇರ್ಬೋದು, ಪೊಟ್ಯಾಶ್ ಇರ್ಬೋದು, ಎಲ್ಲ ನಮ್ಮ ಹತ್ರ ಸಾಕಷ್ಟು ಗೊಬ್ಬರ ಐತಿ. ಹೀಗಾಗಿ ಏನೂ ನಮ್ಮ ಇದರಲ್ಲಿ ಯಾವುದೂ ಇದು ಇಲ್ಲ, ಸಮಸ್ಯೆ ಇರುವುದಿಲ್ಲ. ಇದನ್ನು ಮತ್ತೊಮ್ಮೆ ನಾನು ರೈತ ಬಾಂಧವರಿಗೆ ಕಳಕಳಿಯಿಂದ ಮನವಿ ಮಾಡ್ಕೊಳೋದು ಏನಾದ್ರೆ ಅಂದರೆ, ಏನಾದರೂ ಇಲಾಖೆಗೆ ಸಂಬಂಧಪಟ್ಟಂಗೆ ಏನಾದರೂ ಅವರಿಗೆ ಸಮಸ್ಯೆ ಇದ್ದರೆ ಸಮೀಪದ ರೈತ ಸಂಪರ್ಕ ಕೇಂದ್ರಗಳನ್ನ ಸಂಪರ್ಕಿಸ್ಬೋದು ಅಥವಾ ನನ್ನನ್ನಾದರೂ ಸಹಿತ ನೇರವಾಗಿ ನನ್ನನ್ನು ಸಂಪರ್ಕ ಮಾಡಿದರೂ ಸಹಿತ ಅವ್ರಿಗೆ ಬರ್ತಕ್ಕಂಥ ಏನೋ ಸಮಸ್ಯೆ ಇದ್ದರೂ ನಾವು ಇನ್ ಟೈಮ್ನಲ್ಲಿ ಪರಿಹಾರ ಮಾಡಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ ಅಂಥೇಳಿ ತಮ್ಮ ಮೂಲಕ ನಾನು ರೈತ ಬಾಂಧವರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ. ರೈತರ ಸಹಕಾರ ನಮಗೆ ಭಾಳ ಪ್ರಮುಖವಾಗಿ ಭಾಳ ಸಹಕಾರದಿಂದ ನಡ್ಕೋತಾ ಇದ್ದಾರೆ. ಯಾವ ರೈತರಿಂದ ನಮ್ಗೆ ರೈತ ಬಾಂಧವರು ಭಾಳ ಉತ್ತಮವಾದಂಥ ಒಂದು ಸಹಕಾರ, ನಮ್ಮ ಜೊತೆಗೆ ಸಹಕಾರ ಭಾಳ ತುಂಬ ಇದೆ ಅವ್ರದ್ದು. ಪ್ರತಿಯೊಂದು ಸಹಿತ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಬಂದು ಏನು ಬೇಕು ಅವರು ಸರತಿಯಲ್ಲಿ ಹಂಗೇನಾದರೂ ಗದ್ದಲಂತೂ ಇರ್ಲಾರ್ದಂಗೆ ನಾವು ನೋಡೀವಿ ರೀ. ಎಲ್ಲ 8 ರೈತ ಸಂಪರ್ಕ ಕೇಂದ್ರಗಳನ್ನು ವಿತರಣೆ ಮಾಡೋದ್ರಿಂದ ಯಾವುದೂ ಗದ್ದಲ ಇರಲಿಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 5 ಮಂದಿ 10 ಮಂದಿ ಇದ್ದರೂ ಸಹಿತ ಅವರು ಶಾಂತಿಯುತವಾಗಿ ತಮಗೆ ಬೇಕಂತ ಬಿತ್ತನೆ ಬೀಜಗಳನ್ನು ನಾವು ಬೆಳಿಗ್ಗೆ 8ರಿಂದ ರಾತ್ರಿ 8-9ರವರೆಗೂ ಸಹಿತ ನಾವು ಕೊಟ್ಟೇವ್ರಿ ರಶ್ ಇದ್ದಾಗ. ಮತ್ತು ಏನಂದರೆ ಎರಡನೇ ಶನಿವಾರ ಇರ್ಬೋದು, ಎರಡನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ ಇದು ಸಹಿತ ನಾವು ನಮ್ಮ ರೈತ ಸಂಪರ್ಕ ಕೇಂದ್ರಗಳು ಎಲ್ಲವೂ ನಾವು ಓಪನ್ ಇಟ್ಟು ರೈತ ಬಾಂಧವರಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಸೂಟಿ ಇದ್ದರೂ ಸಹಿತ ಬೆಳಿಗ್ಗೆ 8ರಿಂದ 8ಕ್ಕೆ ತೆಗಿತಿದ್ವಿ, 9ಕ್ಕೆ ಓಪನ್ ಮಾಡ್ತಿದ್ವಿ ರೀ. ಅವ್ರು ರೈತರು ಎಷ್ಟೊತ್ತಿಗೆ ಬರ್ತಾರೆ ಅವಾಗ ನಾವು ತೆಗೆದು ರಾತ್ರಿ ಕೆಲವು ಟೈಮ್ 8-9ರವರೆಗೂ ಸಹಿತ ನಾವು ಬಿತ್ತನೆ ಬೀಜಗಳ ವಿತರಣೆಯನ್ನು ರೈತ ಸಂಪರ್ಕ ಕೇಂದ್ರಗಳು ಮತ್ತು ಹೆಚ್ಚುವರಿ ಬೀಜ ಮಾರಾಟ ಕೇಂದ್ರಗಳ ಮುಖಾಂತರ ವಿತರಣೆಯನ್ನು ಮಾಡಿದ್ದೇವೆ. ನಾನು ರಾಜಶೇಖರ್ ಅಣಗೌಡರ್, ಸಹಾಯಕ ಕೃಷಿ ನಿರ್ದೇಶಕರ, ಧಾರವಾಡ.
ನಮಸ್ಕಾರ, ನಾನು ಕೃಷಿ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ ಅಮ್ಮಿನಭಾವಿ. 2024 ಮತ್ತು 25ನೇ ಸಾಲಿಗೆ ಬರುವಂಥ ಮುಂಗಾರಿ ಮಳೆ ಚೆನ್ನಾಗಾಗಿರೋದ್ರಿಂದ ಇಲ್ಲಿ ಬಿತ್ತನೆ ಕಾರ್ಯ ಚುರುಕುಗೊಂಡಿದೆ. ನಮ್ಮ ಅಮ್ಮಿನಭಾವಿ ಹೋಬಳಿಗೆ ಸಂಬಂಧಪಟ್ಟಂತೆ ಮುಂಗಾರಿಯಲ್ಲಿ ಸುಮಾರು 25,000 ಹೆಕ್ಟರ್ನಷ್ಟು ನಮ್ಮ ಕೃಷಿ ಬೆಳೆ ಆವರಿಸುತ್ತೆ. ಇಲ್ಲಿ 25 ಹಳ್ಳಿ ಬರುತ್ತವೆ ಈ ಒಂದು ಅಮ್ಮಿನಭಾವಿ ಹೋಬಳಿಗೆ. ಇಲ್ಲಿವರೆಗೂ ನಾವು 1600 ಕ್ವಿಂಟಲ್ ಸೋಯಾಬೀನನ್ನು ವಿತರಣೆ ಮಾಡೀವಿ. ಅದು 3 ಸೇಲ್ ಪಾಯಿಂಟ್ ಅಂದರೆ ಅಮ್ಮಿನಭಾವಿ, ಹೆಬ್ಬಳ್ಳಿ ಮತ್ತು ಉಪ್ಪಿನಬೆಟಗೇರಿ. ಸುಮಾರು 150 ಕ್ವಿಂಟಲ್ನಷ್ಟು ಉದ್ದು ವಿತರಣೆ ಮಾಡಿದ್ದೀವಿ. ಆಮೇಲೆ ಹೆಸರು ಬೀಜ ಬಂದುಬಿಟ್ಟು ಸುಮಾರು 60 ಕ್ವಿಂಟಲ್ನಷ್ಟು ಹೆಸರು. ಪ್ರತಿ ವರ್ಷದ ಥರ ಈ ವರ್ಷ ಹೆಸರು ಬೆಳೆ ಕಡಿಮೆ ಆಗ್ತಾ ಇದ್ದು ಉದ್ದು ಮತ್ತು ಸೋಯಾಬೀನ್ ಆವರಿಸ್ತಾ ಇದೆ. ಅದೇ ರೀತಿಯಾಗಿ ಹತ್ತಿ ಕ್ಷೇತ್ರವೂ ಕೂಡ ಕಡಿಮೆ ಆಗುತ್ತಿದ್ದು ಅದು ಕೂಡ ಉದ್ದು ಮತ್ತು ಸೋಯಾಬೀನ್ ಕ್ಷೇತ್ರ ಆವರಿಸಿದೆ. ಈಗ ಮುಂಗಾರು ಚೆನ್ನಾಗಾಗಿರೋದ್ರಿಂದ ಆಲ್ಮೋಸ್ಟ್ ನಮ್ಮದು 100% ಸೋಯಿಂಗ್ ಆಗುವಂಥ ಒಂದು ಸಾಧ್ಯತೆ ಇದೆ.
ತೊಗರಿ ಬೆಳೆ?
ತೊಗರಿ ಬೆಳೆ ಕಡಿಮೆ. ತೊಗರಿ ಬೆಳೆ ಅಲ್ಲಲ್ಲಿ ಅಂದರೆ ಬರೀ ಜೊತೆಗೆ ಮಿಶ್ರ ಬೆಳೆಯಾಗಿ ಬೆಳೀತಾರೆ. ಪೂರ್ತಿ ಅಂತೂ ತೊಗರಿ ಹಾಕೋದು ತುಂಬಾ ಕಡಿಮೆ ಆಗಿಬಿಟ್ಟಿದೆ.
ಶೇಂಗಾ ಬೆಳೆ?
ಶೇಂಗಾನು ಸ್ವಲ್ಪ ಎಣ್ಣೆ ಕಾಳುಗಳಲ್ಲಿ ಸೋಯಾಬೀನು ಒಂದನೇದ್ದು, ಸ್ವಲ್ಪ ಮಟ್ಟದಲ್ಲಿ ಶೇಂಗಾ ಆವರಿಸ್ತಾ ಇದೆ ರೀ. ಗೊಬ್ಬರದ್ದು ನಮ್ಮ ಹೋಬಳಿಗೆ ಸಂಬಂಧಪಟ್ಟಂಗೆ ಯಾವುದೂ ಸಮಸ್ಯೆಗಳಿಲ್ಲ. ಇಲ್ಲಿ 4 ಸೊಸೈಟಿ, ಆಮೇಲೆ ಡೀಲರ್ ಅಂಗಡಿಗಳಿದಾವೆ ಸಾಕಷ್ಟು. ಇಲ್ಲಿ DAPಗಂತೂ ಯಾವುದೂ ಕೊರತೆ ಆಗಿಲ್ಲ ಇನ್ನೂವರೆಗೂ. ಈಗ ಬಿತ್ತನೆ ಆದಮೇಲೆ ಏನು ಯೂರಿಯಾ ಸಾಕಷ್ಟು ಸ್ಟಾಕ್ ಬರ್ತಾ ಇದೆ, ಯೂರಿಯಾನು ಕೂಡ ಚೆನ್ನಾಗಿ ಸಪ್ಲೈ ಆಗಿ ನಮ್ಮ ಅಮ್ಮಿನಭಾವಿ ಹೋಬಳಿಗೆ ಸಂಬಂಧಪಟ್ಟಂಗೆ ಯಾವುದೂ ಗೊಬ್ಬರದ ಸಮಸ್ಯೆ ಇರೋದಿಲ್ಲ ಅಂತ ನಾನು ಹೇಳ್ತೇನೆ.
ಮೇಡಮ್, ಸೋಯಾಬೀನ್ ಬೀಜದ ಕೊರತೆ ಕಂಡು ಮತ್ತು ಈಗ ರೈತರ
ಇಲ್ಲ, ಇಲ್ಲ ರೀ. ಈ ಅಂದ್ರೆ ನಮ್ದು ಬಿತ್ತನೆ ಕ್ಷೇತ್ರ ಮುಗ್ದು ಹೋಗಿದೆ. ಈಗ ನಾವು ಅಡಿಷ್ನಲ್ ಬರ್ತಾ ಇದೆ ರೀ, ಏನು ಸಮಸ್ಯೆ ಇಲ್ಲ. ನಮ್ಮ ಹತ್ರ ಇನ್ನೊಂದು ವೆರೈಟಿ ಇದೆ, DSB 21. ಅದು ನೀರು ಹೆಚ್ಚಿಗೆ ಬೇಕು, ಅದನ್ನು ಈ ಕ್ಷೇತ್ರದಾಗ ಅವರು ಇದು ಮಾಡಂಗಿಲ್ಲ. ಖರೆ ಕೊರತೆ ಏನೂ ಇಲ್ಲ. ಅರ್ಧ ತಾಸು ಒಂದು ತಾಸು ಒಳಗೆ ಮತ್ತೆ ಬರ್ತೈತಿ, ನಾವು ಮತ್ತೆ ಕೊಟ್ಟು ಸರಿ ಮಾಡ್ತೀವಿ. ಕೊರತೆ ಅಂತೂ ಯಾವುದೂ ಇಲ್ಲ ರೀ.